ಮಗ ಬಣಿ ಎದ್ದಿ. ಓ ಸರಿ ಕಣ್ಣ, ನೀನುವೇ ಹಿಂಗುವೆ ಹಿಂಗು ಆಟ ಮಾಡಾರ. ಇವತ್ತು ಬೇರೆ ಅಮಾವಾಸ್ಯೆ, ಬಾರ ಮಲಗಿತ್ತಿದ್ದೆ ಗಾಡಿ. ಯಾಕ ಹೋಗ್ ಮನೆಗೆ ಹೋಗಿ ನೀನು, ನಾನು ಬರೋಕಿಲ್ಲ ಅಂದ್ಮೇಲೆ ಬರೋಕಿಲ್ಲ, ನಾನು ಬರೋಗಂಟ್ರೆ ನಾನು ಬರೋಕಿಲ್ಲ ಅಂತ ಹೇಳ್ತಾ ಇಲ್ವಾ? ಇವತ್ತು ಬೇರೆ ಮಳೆಗೆ ಬೀದಿ ಲೈಟ್ಗಳು ಊರಲ್ಲಿ ಲೈಟೇ ಇಲ್ಲ, ಕವು ಗಟ್ಲೆ ಅಂತ ಕೂತದೆ. ಅಮಾವಾಸ್ಯೆಗೆ ಒತ್ಕುವೆ ಎದ್ದಿ ಒಳಗೆ ಬಣಿ ಅಂದ್ರೆ ಹೆಂಗ ಆಡ್ತಾ ಕುಂತಿದ್ದಾಳೆ ನೋಡು. ಬರೋಕಿಲ್ಲ ಹೋಗಕ್ಕ, ಹೋಗ್ ಮನೆಗೆ ಹೋಗು. ಅಯ್ಯೋ ಭಗವತ್ತಾಗೆ, ರಾತ್ರಿ 12 ಗಂಟೆ ಆಗದೆ ಇನ್ನು ನೀನು ಎದ್ದು ಬರೋಕ್ಕೆ ಒಲೆಯಲ್ನೇ ಏನಾರು ಮಾಡ್ಕೋಗತ್ತಾಗೆ. ಹೋಯ್ತೀನಿ ನಾನು ಮನೆ ಕತ್ತೀನಿ ಕಣವ, ಆಯ್ಕಿಲ್ಲ ನನಗೆ. ನನಗೂ ನಿನ್ ಕೂಟ ಆಡಿ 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 ಸಾಕಾಗೋಗದೆ. ಕೂತ್ಕೋ ಅಬ್ಳೆ, ಹೋಗು. ನಂಗೇನು ಎದುರ್ಕಲಕತ್ತೆ, ಮನೆ ಕತ್ತಿನ ಹೋಗು ನೀನು, ಒಳಗೆ ಮನೆಗೆ ಹೋಗು. ಬುದ್ಧಿ ಇಲ್ದೋದವಕ್ಕೆ ಎಷ್ಟು ಹೇಳಿದ್ರು ಅಷ್ಟೇ, ಏನು ಪ್ರಯೋಜನ? ಅದೇನು ಗರ್ಚಡವು? ಅಯ್ಯೋ ಅಕ್ಕ ಬೇರೆ ಅದೇನು ಅಮಾಸೆ ಹುಣ್ಮೆ ಗಿಣ್ಮೆ ಅನ್ಕೊಂಡು ಏನು ಎದುರು ಸುಟ್ಟೋದ್ಲತ್ತಾಗೆ. ಇದು ನೋಡೋದೇನೋ ಬಡ್ಕತ್ತ ಕುಂತದೆ. ಅಯ್ಯೋ ಶಿವನೇ, ಈಗೇನಾರು ಹೋಯ್ತೀನಿ ಅಂತ ಒಳಗೆ ಹೋದ್ರೆ ಎಲ್ರ ಮುಂದ್ಗಡೆ ಸೋತಿ ಸುಮ್ಮನೆ ಆಗ್ಬಿಡ್ತೀನಿ. ಎಲ್ಲ ಹೊಸಿನೆಗಾಡಾರ ಬಾ ಬಾ ಅಂತ ಆಪಾಟಿ ಹಿಂಸೆ ಮಾಡ್ದಾಗಲೇ ಹೋಗಿ ನಾನು. ಈಗ ನಾನು ಎದುರ್ಕ ಬಂದೇನಕ್ಕಿಲ್ವಾ? ಯಾವುದೇ ಕಾರಣಕ್ಕೂ ಒಳಗೆ ಹೋಗೋದು ಬೇಡ. ಚೆನ್ನಾಗಿದೆಯಮ್ಮ? ಯಾರು ತಾವು ಯಾರು ಅಂತ ಗೊತ್ತಾಗ್ಲಿಲ್ವಲ್ಲ? ನಾನಲ್ವಾ, ಯಾಕೆ ಮರ್ತು ಬಿಟ್ರೆ ಇಷ್ಟು ಬಿರ್ನೆ? ಯಾರು ಅಂತ ಗೊತ್ತಾಯ್ತಿಲ್ಲ, ಯಾರು ನೀವು? ಓಹೋ, ಇದೇಕಮ್ಮ ಇದೇಕೆ ಮರ್ಕೊಬಿಟ್ಟ ನಿಂಗಮ್ಮ? ಅಯ್ಯೋ ದೊಡ್ಡರಲ್ವಾ, ಎಷ್ಟೇ ಆದ್ರೂ ಮರ್ಕೊಬಿಡ್ತಿದ್ದೀರಿ ಕಣ. ನಾಲ್ಕು ಊರಣ ಗೊತ್ತಿಲ್ಲ ನೀವು ಯಾರು ಅಂದ್ಬಿಟ್ಟು. ಅದು ಯಾರು ಅಂತ ಸರಿಯಾಗಿ ಹೇಳಿ. ಇದಕ್ಕೆ ನಿಂಗಮ್ಮ ಮರ್ತ್ಬಿಟ್ಟೆ? ನಾನು ಅಪ್ಪಕ್ಕೂ ನೀನು ಬಂದಿತ್ತಿಲ್ವಾ? ಏನ ಇದೇನಿದು ಅಪ್ಪ ಗಿಪ್ಪ ಅಂತಿದ್ಯಾ ಅಂದ್ರೆ ನೀನು ಯಾರು ನೀನು? ಯಾರು ಅಪ್ಪ ಗಿಪ್ಪಕ್ಕೆ ಬಂದಿದೆ ಅಂತಿದ್ದಿ? ಹಂಗಂದ್ರೆ ನೀನು ಯಾರು ನೀನು? ದಯ್ಯವ? ಕರಕ ದಯ್ಯ ಚೆನ್ನಾಗಿದೀಯಾ? ಅಯ್ಯೋ ದೂರ ಕೂತ್ಕೋ. ಇದೇ ನಿಂಗೆ ಒತ್ತರಿಸ್ಕೊ ಒತ್ತರಿಸ್ಕೊ ಬರ್ತಿದ್ಯಲ್ಲ. ಅಲ್ಲ ನೀನು ಹೆಣ್ಣು ನಾನು ಹೆಣ್ಣು, ಒತ್ತರಿಸ್ಕೊ ಬಂದ್ರೇನು? ಇದಕ್ಕೆ ಹಿಂಗೆ ಅಮಾಸೆ ದಿವಸ ಹಿಂಗೆ ಕುಂತಿದ್ದಿ. ನಾವೆಲ್ಲ ವಾಕಿಂಗ್ ಮಾಡಕ್ಕೆ ಹತ್ತಿನ ತಿಂದು ಸುತ್ತಾ ಇರ್ತೀವಿ, ಗೊತ್ತಾಗಕ್ಕಿಲ್ವಾ? ಯಾಕೆ ಬಂದಿಯಾ ವಾಕಿಂಗ್ ಮಾಡಕ್ಕೆ? ನಾ ಬರಕಿಲ್ಲ. ಯಾಕೆ ಅಮಾಸೆ ದಿವಸ ಈಚೆ ಕುಂತಿದೀಯೇ? ನಾವು ತಿರ್ಗಾಡೋದು ಬೇಡವಾ? ಅಡ್ವಾ ಕೂತಿದ್ಯಲ್ಲ ನೀನು. ಯಾರು ಸರಿ ನೀನು? ಇದಕ್ಕೆ ನಿಂಗಮ್ಮ ಹಿಂಗಂತ ಇದೀಯೇ? ಸರಿ ಬಿಡು. ನಾ ಯಾರು ಅಂತ ಗೊತ್ತಿಲ್ವಾ? ಲತ್ನರವ್ವ ಅಲ್ವಾ? ಲತ್ನರವ್ವನ ಅಷ್ಟು ಚೆನ್ನಾಗಿದ್ದಾಳೆ, ಈಗೇನು ಹಿಂಗಾಗ್ಬಿಟ್ಟಿದೆ ಎಲ್ಲ ಗಿಂಚ್ಕೊಂಡು. ಹ್ಞೂ ಐದಯ್ಯ ಅಂದಮೇಲೆ ಒಂಚೂರಾರು ವ್ಯತ್ಯಾಸ ಇರ್ಬೇಕಲ್ಲ, ಇಲ್ಲ ಅಂದ್ರೆ ಜನ ಎದ್ರಕಂದಾರ. ಸರಿ, ಈಗೇನೀಗ? ಅಮ್ಮ ಸುಮ್ ಕುತ್ಕೊ, ನಾಳೆ ಮಾಡೋಣ, ಎದ್ರಕಬೇಡ. ಒಳ್ಳೆ ಎದ್ರಕೊಂಡು ಎದ್ರಕೊಂಡು ಒಳ್ಳೆ ಎದ್ರ ಪುಕ್ಲಂಗೆ ಕಟ್ಟಿಯಲ್ಲ, ಏನು ಅಷ್ಟು ಉದ್ದ ರಾಗ ಕಳಿಸಿದೆ. ಈಗಮ್ಮ ಈಗ ಕಮ್ಮ ಎದ್ರಕತ್ತಿದಿ? ಏ ನಾನೇ ಎದ್ರಕೊಳ್ಳನೆ? ಅಯ್ಯೋ ಈ ನಿಂಗಮ್ಮ ಎದ್ರಿಗೆ ಭಯ ಅನ್ನೋದೇ ಇಲ್ಲ. ಹಂಗಿರೋದಾಗಿದ್ರೆ ನಾನು ಯಾಕೆ ಈಗ ಆ ಮಸದಿ ಸೀಚ ಕುತ್ಕೊಂಡಿದ್ದೆ? ನೀನು ಬಿ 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 ಬಿಕ್ಲಿಸ್ತಾ ಇರೋದು ನೋಡ್ಕೋದಕ್ಕಿಲ್ವಾ ನೀನು ಎದ್ರಕೊಂಡಿದ್ದಿ ಅಂತ? ನಾನೇನು ಎದ್ರಕೊಂಡಿಲ್ಲ, ಹೋಗು ಸುಮ್ಮನೆ. ಹೆಂಗಿದ್ದಾಳು ನನ್ನ ಮಗಳು? ಚೆನ್ನಾಗವಳೆ, ಚೆನ್ನಾಗವಳಲ್ವಾ? ಚೆನ್ನಾಗಿ ನೋಡ್ಕೊ, ಹೊಟ್ಟೆ ಉರ್ಸ್ಬೇಡ. ಮಗಳಿಗೆ ಹರಿಯಾಗಿದ್ದದ, ಬೇಕಾದಂಗೆ ನೋಡ್ಕೊತೇವೆ ಕಣು, ಹೋಗು. ಏನಮ್ಮ ಇನ್ನೇ ಸಮಾಚಾರ? ಇಕ್ಳು ಮಕ್ಕಳು ಯಾವ ಚೆನ್ನಾಗಿದಾರ? ಅವ್ವ ಸರಿ ಹೋಗು ನೀನು, ಹೋಗು ಹೋಗು ಬಿನ್ನೆ. ಸರಿ ಸರಿ ಆಯ್ತು, ಹುಷಾರು ನನ್ನ ಮಗಳು. ಒಂದೇ ಕುದ್ದಾಗೆ ಕುಂತ್ಕೊಂಡ್ರೆ ಕಾಲೆಲ್ಲ ನೋವು ಬರ್ತವೆ ಕಣವ. ಸರಿ ಸರಿ ಹೋಗು ಹೋಗು ನೀನು. ಅಯ್ಯೋ ಶಿವನೇ, ಏನಪ್ಪ ಆ ದಯ್ಯಗಳೆಲ್ಲ ಓಡಾಡ್ತಾ ಕುಂತವೆ. ಅಯ್ಯೋ, ಎದುರು ಕಾಯ್ತಾ ಕುಂತದ್ರಪ್ಪ, ಏನಪ್ಪ ಬೇಡನಿ. ಅಯ್ಯೋ, ಒಳಿ ಕಾರೆ ಹೋಗೋದಂದ್ರೆ ಇನ್ನು ಸೋತಿ ಸುಣ್ಣಾಗೋದ್ಲು ಅಂತ ಒಸಿ ಆಡ್ಕೊಂಡಾರ. ಆ ಪಾಟಿ ಹಿಂಸೆ ಮಾಡ್ತಿದ್ದಾಗಲೇ ಹೋಗ್ಬಿಡ್ಬೇಕಾಗಿತ್ತು ನಾನು. ಬೆಲೆನಾರು ಉಳ್ಕೊಳ್ಳೋದು, ಈಗ ಹೋದ್ರೆ ತಾನೇ ಬೆಲೆ ಉಳ್ಕೊಳ್ಳೋದ. ಅಯ್ಯೋ, ಇದೇನು ದಯ್ಯಗಳಲ್ಲವ, ದಯ್ಯ ಬಂದು ಮಾತಾಡ್ಸ್ಕೊಂಡು ಹೋಯ್ತಲ್ಲಪ್ಪ, ಏನು ನಂಟ್ರು ಮಾತಾಡ್ಸಂಗೆ. ಅಯ್ಯೋ.
ಮಗ.
ಯಾರು ನೀವು?
ಅದಕ್ಕೆ ಮಗ, ಅದಕ್ಕೆ ಎದ್ಕೊಂಡಿಯೇ? ನಾನು ಕಣವ, ನಿಮ್ಮ ಮಾವ.
ಮಾವ, ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗೀನಿ ಕಣವ. ಹೆಂಗಿದಾರವ ಇಕ್ಳು ಮಕ್ಕಳು ಎಲ್ಲ ಚೆನ್ನಾಗಿದಾರ?
ಹ್ಞೂ, ಎಲ್ಲ ಚೆನ್ನಾಗವ್ರೆ. ಇದಕ್ಕೆ ಮಾವ ಇಲ್ಲೇ ಕುತ್ಕೊಬಿಟ್ರಿ ನೀವೇನು ಇಲ್ಲಿ?
ಏನು ಹಿಂಗಂತಿದ್ದಿ? ಯಾವಾಗಲೂ ಇಲ್ಲೇ ಇರ್ತೀವಿ ಕಣವ. ಅಮ್ಮ ಸೇವನ್ ಮೇಲೆ ಬಂದು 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 ಎಲ್ಲಾನು ಒಂದ್ಸತಿ ಸುತ್ಕೊಂಡು ಮನೆಯ ಒಯ್ತೀವಿ ಕಣ್ಮಗ. ನಮಗೂ ಆಸೆ ಇರಕ್ಕಿಲ್ವಾ ನಮ್ಮ ಮಕ್ಕಳು ಮೊಮ್ಮಕ್ಕಳು ಮೊಮ್ಮಕ್ಕಳು ಎಲ್ಲನೂ ನೋಡಬೇಕು ಅಂತ?
ಹಾಂ, ಇದೇನು ಮಾವ ಹಿಂಗಂತಿದ್ರಿ?
ಕಣವ, ಇನ್ನೇನೋ ಸಮಾಚಾರ? ಸುಬ್ಬ, ತಮ್ಮೇಗೌಡ, ಯಶೋದಿ ಎಲ್ಲ ಚೆನ್ನಾಗಿದಾರ?
ಹಾಂ, ಎಲ್ಲ ಚೆನ್ನಾಗವ್ರೆ ಕಣ್ಮವ.
ಅಲ್ಲ ಕಣವ, ಆ ಪಾಟಿ ದಯ್ಯಗಳು ಇಲ್ಲೆಲ್ಲ ಓಡಾಡ್ತವೆ. ಸೋಕು ಪಾಕು ಆದ್ರೆ ಏನು ಮಾಡೋದು? ಹೋಗಿದ್ದಿ ಒಳಿಕೆ, ಯಾಕೆ ಹೋಗಿಲ್ಲ ನೀನು? ಇದಕ್ಕೆ ಹಿಂಗೆ ಕುಂತಿದ್ದಿ ಈಚಲಿ? ಓಲಾ ಓಲಾ ಒಳಿಕೆ.
ನಾನು ಒಯ್ಕಿಲ್ಲ, ನಾನು ಒಯ್ಕಿಲ್ಲ ಕಣ್ಮವ. ನನಗೆ ಎಂತ ಅನ್ಯಾಯ ಮಾಡ್ಬಿಟ್ರಿ ಮಾವ ನೀವು. ನನಗೆ ಎಷ್ಟು ಮೋಸ ಮಾಡ್ಬಿಟ್ರಿ ಗೊತ್ತಾ ನೀವು? ನಿಮ್ಮ ಮಗ ಚೆಂಗುಲು ಅಂತ ಗೊತ್ತಿದ್ದು ಯಾಕೆ ಮದುವೆ ಮಾಡಿದ್ರಿ?
ಯಾಕವ, ಏನು ಮಾಡ್ದ ಬಡ್ಡಿ ಅದ? ಏನು ಮಾಡ್ದ?
ಹಾಂ, ನನ್ನ ತಾಲಿ ಕಿತ್ಕೊಂಡು ಹೋಗಾರ ಕಣ್ಮವ. ಈ ವಯಸ್ಸಲ್ಲಿ ಜನಗಳು ಆಡ್ಕೊಳಕ್ಕಿಲ್ವಾ? ಅದು ಎಲ್ಲಿ ಹೋಗಿದಾರೋ ಯಾತಕ್ಕೆ ಹೋಗಿದಾರೋ ಒಂದು ಗೊತ್ತಿಲ್ಲ.
ಚೆಂಗುಳು ಬಡ್ಡಿ ಅದ, ಚೆಂಗುಳು ಬಡ್ಡಿ ಅದ. ಒಂಚೂರಾರೆ ಒಳ್ಳೆ ಬುದ್ಧಿ ಕಲಿಯಕ್ಕಿಲ್ಲ ಬಡ್ಡಿ ಅದ. ಆಗ ಇನ್ನೊಂದು ಚೆಂಗುಳು ಈಗ್ಲಾರೆ ಕಲಿಬಾರ್ದವ ಬುದ್ಧಿಯಾ? ಅಯ್ಯೋ, ಚೆಂಗುಳು ಬಡ್ಡಿ ಐದ್ನೆ ಹಂಗಲ್ಲ ಕಣ್ ಮಗ. ನಾನು ಗಿಳಿಗಳಂಗೆ ಹೇಳ್ದೆ, ಚಿನ್ನಂತ ಹೆಣ್ಣು ಸಿಕ್ಕದೆ ಚೆನ್ನಾಗಿರ್ಲ ಮಗ ಅಂದರೆ ಹೇಳಿದ ಮಾತನ್ನೇ ಕೇಳಕ್ಕಿಲ್ಲ ಕಣ್ ಮಗ, ಹೇಳಿದ ಮಾತನ್ನೇ ಕೇಳಕ್ಕಿಲ್ಲ ಬಡ್ಡಿ ಅದ. ಈಗಲೂ ಬುದ್ಧಿ ಕಲಿನಿಲ್ಲ, ನಾನು ಏನವ ಮಾಡನೆ? ನಮಗೂ ಚೆನ್ನಾಗಿರ್ಲಿ, ಗಂಡು ಇರ್ತೀವಿ ಅಂತ ಆಸೆ ಇರಕ್ಕಿಲ್ವಾ ಹೇಳು?
ಅಲ್ಲ ಕಣ್ಮವ, ಏನಿಲ್ಲ ಎಂತಿಲ್ಲ. ನನ್ನ ತಾಲಿ ಹಿಡ್ಕೊಂಡು ಕಿತ್ತಾಕ್ಬಿಟ್ರಲ್ಲ ನಿಮ್ಮ ಮಗ ಸರಿಯಾ?
ಆಯಿತು ಆಯಿತು, ಏನಕ್ಕೋ ಅಪ್ಪನದ ಪಾಪಿ ಹೋಗವನೇ ಸುಮ್ಕಿರು, ಬತ್ತಾನೆ, ತಾಲಿ ತಕ ಬತ್ತಾನೆ, ಸುಮ್ಕಿರವ.
ಇಲ್ಲಿ ಕೂತಿದ್ದಿ ಅಲ್ಗಿಂಚ್ಕೊಂಡು?
ನೋಡ್ಲೆ ನೋಡ್ಲೆ, ನಿನ್ನ ಮಗ ಎಂಥ ಕೆಲಸ ಮಾಡಾನೆ. ಅವೇನು ತಾವು ತಾಲಿ ಕಿತ್ಕೊಂಡು ಹೋಗಿದ್ದಾನಂತಲ್ಲ, ಸರಿಲೇ?
ಹ್ಞೂ ಅತ್ತೆ, ಚೆನ್ನಾಗಿದ್ದೀರತ್ತೆ. ಅಯ್ಯೋ ಅಯ್ಯೋ, ಚಂದಕ್ಕೆ ಬೆಂಕಿ ಇಕ್ಕ. ಬದುಕಿದ್ದಾಗಲೇ ಒಂದ್ ದಿವಸ ಚಿಕಟಾಗ ನಗ್ನಗಿತ ಇಟ್ಟಿಕ್ ನೀರ ನೀನು, ಈಗ ಯಾಕ್ ಚಂದ?
ಸುಮ್ ಕೂತ್ಕಲ್ಲ ನೀನು. ಬರೀ ಯಾವಾಗಲೂ ಇದೇ ಆಗೋಯ್ತು, ಬದುಕಿದಾಗ್ಲೂ ಇದೆಯಾ, ಸತ್ ಮೇಲೂ ಇದೆಯಾ. ಓ, ನಿನ್ನ ಮಗ ಎಂಥ ಗನದಾರಿ ಕೆಲಸ ಮಾಡೋಣ ಗೊತ್ತಾ ನಿನಗೆ?
ಏನ್ ಮಾಡಿರೋದು ನನ್ನ ಮಗ? ನನ್ನ ಮಗ ಯಾವತ್ತೂ ತಪ್ಪು ಮಾಡೋನೇ ಅಲ್ಲ. ಏನೋ ಇವಳು ಬಾಯಿ ಕಟ್ಸಿರ್ತಾಳೆ, ಅದಕ್ಕೂ ಆಪತ್ಕೊಂಡೆಲ್ಲ ಹೊಡೆದಿರ್ಬೇಕು. ಹೊಡೆದಿದ್ದಾನ ಯಾಕೆ ಕೊಡ್ಸ್ಕೊಳನೆ? ತೀಟೆ ಬಂದಿದ್ದ ಹೊಡ್ಸ್ಕೊಳಕ್ಕೆ ಒಡೆಯಕ್ಕೆ ಹೋದ್ರೆ ಕೈ ಕಾಲು ಉಳಿಸ್ತೀನಿ. ಅಯ್ಯೋ, ನೀನು ತಿಥಿ ಮಾಡ, ನಿನ್ನ ಅಪ್ಪ ಮಾಡ, ನಿನ್ ಗುದ್ದ ತೆಗಿಯ ಮುಂಡೆ ಮಗನೇ. ನಾನು ಬಡ್ಕಂಡೆ, ಬೇಡ ಕಣ್ ಬೇರೆಯ ಬೇಡ, ಉಟ್ರ ಬಜೆಂಗ್ ಕಾಣ್ತಾಳೆ, ಯಾವುದೇ ಕಾರಣಕ್ಕೂ ಇವಳು ನನ್ನ ಮಗನ ಮದುವೆ ಮಕ್ಕಳದು ಬೇಡ ಅಂತ ಬಡ್ಕಂಡೆ. ನನ್ನ ಮಾತು ಕೇಳಿದ್ರೆ ನನ್ನ ಮಗನಿಗೆ ಸುತ್ತಾಕ್ಬಿಟ್ಟು ಇವತ್ತು ನೀನೇನೋ ನಾವೇನೋ ದಯಗುಣ ಸುತ್ತ ಕುಂತೀವಿ. ಇವತ್ತು ನನ್ನ ಮಗ ಹೆಂಗ್ ವನವಾಸತ್ತ ನೀ ಮುಂಡೆ ಕಟ್ಕೊಂಡು. ಸರಿಯಾಗಿ ಮಾತಾಡಿ ನೀವು ಅಲ್ಲಿರ್ದಿ. ಓ, ಏನಾಗ ಮಾತಾಡೋದು ನೀವು? ಏನಂತ ಹೆಂಗ್ ಮಾತಾಡೋದು ನೀವು? ಚೆನ್ನಾಗಿ ಮಾತಾಡ್ತೀರಿ, ಚಂದಾಗೆ ಮಾತಾಡ್ತಾರದು, ಇನ್ಯಾಂಗ ಮಾತಾಡೋರು? ಇದೊಳೆ ಸರಿ ಆಯ್ತಪ್ಪ, ಚಂದಾಗಿ ಮಾತಾಡ್ದ ನೀನು, ಇನ್ಯಾಂಗ ಮಾತಾಡ್ತಾ ಇದ್ದಾರು? ಅವತ್ತೇ ಬಡ್ಕಂಡೆ ಈ ಮುಂಡೆ ಮಗನ್ಗೆ.
ನಡಿಲೇ ನೀನು ಯಾಕೆ ಕುತ್ಕೊಂಡೆ ಇಲ್ಲಿ? ಹೋಗಿ ವಾಕಿಂಗ್ ಮಾಡ್ಕೊ ಬರಲೆ.
ನೀನೇನು ನನ್ನ ಮಗನೇ ಇಲ್ವಂತೆ, ಇವ್ನು ಇವ್ಳು ಕುಟೇನ್ ಮಾತು ಕರಿ ನನ್ನ ಮಗನ.
ಆ ಬಡ್ಡೇದೇನು ಮನೆ ಇದ್ದಾನೋ ವಿಣ ತಾಳಿ ಕಿತ್ಕೊಂಡು ಹೋಗಿದ್ದಾನಂತ ಕತೆ ಹೇಳು ನಿನ್ನ ಮಗ.
ಆ ತಾಳಿ ಕಿತ್ಕೊ ಹೋಗಿದಾರಂತ, ಒಳ್ಳೆ ಕೆಲಸನೇ ಮಾಡೋನೆ. ಇವಳು ಏನೇನೋ ಕೈಲಿ ಬೈಲಿ ಅಂತ ಮಾತಾಡಿರ್ತಾಳೆ, ಅದಕ್ಕೆ ನನ್ನ ಮಗ ಕಿತ್ಕೊ ಹೋಗಿರ್ತಂತ ತಾಳಿಗೆ, ಇಲ್ಲ ಅಂದ್ರೆ ಅವ್ನು ಕಿತ್ಕೊ ಹೋಯ್ತಿದ್ನ. ಇವಳು ಬುದ್ಧಿ ಕಂಡೆಯ ಮುಂಡೆ ಮಗನೇ ಯಾವತ್ತೇ ಬಡ್ಕಂಡೆ, ಬೇಡ ಬೇಡ ಕಣಪ್ಪ ಬೇಡ, ಅವಳನ್ನ ತರೋದು ಬೇಡ ಅಂತ ನನ್ನ ಮಾತು ಕೇಳ್ದ. ನಾನೇನು ಕುಣಿತಿದ್ನ ನಿನ್ನ ಮಗನ ಮದ್ವೆಕಕ್ಕೆ? ಹೊಸಿಯ ನ್ಯಾಯಯುತವಾಗಿ ಮಾತಾಡಮ್ಮ. ಏನೇ ನಾನು ದಯ್ಯ ಮನ್ಸೇ ಇಲ್ಲ, ಜಾಸ್ತಿ ಮಾತಾಡ್ರೆ ಮ್ಯಾಟ್ರಮ್ ಕುಟ್ಟೋಯ್ತೀನಿ ಕಂಡಿದೀಯಾ? ಬಿಟ್ಟು ನೋಡ್ತೀನಿ ನಿನ್ಗೆ, ಸರಿಯಾದ ಕೆಲಸ ಮಾಡ್ತೀನಿ ನಿನ್ಗೆ. ನೀನು ಹೇಗೆ ಇಷ್ಟು ಬೆಂಕಿ ಕೈ ಇದ್ದಾಗ್ಲಾರೆ ಸೊಸೆ ಅಂದ್ಬಿಟ್ಟು ಒಂದ್ ದಿವಸ ಅಚ್ಚುಕಟ್ಟಾಗಿ ಮಾತಾಡ್ಸ್ಕೊಂಡು ಕತ್ತಾಡ್ಸ್ಕೊಂಡಿರ್ಲಿಲ್ಲ. ಈಗ ಆಡ ನೋಡಿ ಇವಳು ಇವಳು ಹೇಗೆ ಇಷ್ಟು ಬೆಂಕಿ ಮಾಡ್ತೀನಿ ಸರಿಯಾದ ಕೆಲಸ, ಹಂಗೆ ಮಾತಾಡ್ತಾರೆ ನೀನು ಗುರ್ಸಟ್ಟಿ, ನೀನು ನೀನು ಕಣ್ಣೆ ಗುರ್ಸಟ್ಟಿ, ನನ್ನೇನು ಹೇಳಿ ನೀನು ಗುರ್ಸಟ್ಟಿ ಅಂತ.
ಏನು ಲೇತಾಗೆ ಅಪರೂಪ ಸಿಕ್ಕಳ ಸೊಸೆ ಹೆಂಗಿದ್ದೇವ ಏನವ ಎಂತವ ಅಂತ ಮಾತಾಡ್ತಾರೆ ಬಿಟ್ಟು ಹಿಂಗೆ ಕೈಲಿ ಬೈಲಿ ಅಂತ ಮಾತಾಡ್ತೀಯಲ್ಲ, ಸರಿಲ್ಲ ನೀನು?
ಟೀಕವ ಮುಚ್ಕೊಂಡು ಬಿಗಾಗಿ ಕೂತ್ಕಪ್ಪ ನೀನು. ನಾನು ಅವತ್ತೇ ಹೇಳ್ದೆ ಇವಳು ಬೇಡ ರಬಜ್ಜಿ ನಮ್ಮ ಮನೆಗೆ, ನನ್ನ ಮಗ ಚಿಂದಂತವನು ಅವ್ನು ತಂದು ಕಟ್ಬೇಡ ಅಂತ ಮುಂಡೆ ಮಗನೇ. ನೀ ನನ್ನ ಮಾತು ಕೇಳ್ದ? ಬಾಯ ಮುಚ್ಚು ಕುತ್ಕೋ ನೀನು. ನೀನ್ ಬಾಯಿ ಮುಚ್ಕೊಣೆ, ನನಗೇನು ಹೇಳಿ ಬಾಯಿ ಮುಚ್ಕೊಂತ, ನೀನು ಮುಚ್ಕೊಣೆ ಬಾಯ. ಒಣಗಿನ ಒಳಗೆ ಹೋದವು ಬಾಯಿ ಮುಚ್ಕೊ, ನನಗೇನು ಹೇಳಿಗೆ ಮಾತ್ರ. ಮ್ಯಾಟ್ರ ಮೇಲೆ ಕಾಲ್ ಮಾಡ್ಬಿಟ್ಟು ಮ್ಯಾಟ್ರಮ್ ಕೂಡ ಸಾಯಿಸ್ಬಿಡ್ತೀನಿ, ದಯ್ಯ ಮುರ್ದಾಕ್ತಂತೆ ನಂಗೆ. ಅಯ್ಯ ಹೋಗಣೆ ಓಣೆ ಓಣೆ ಬಾಯಿ ಮುಚ್ಕೊಂಡು ಇಲ್ಲಿ ಗಂಟ್ಲುವೆ ಯಾರು ನನ್ನ ಏನು ಅಲ್ಲಾಡ್ಸಕ್ಕಾಗಿಲ್ಲ ಕತ್ ಓಣೆ. ಏನೇ ಏನೇ ಮಾತಾಡ್ತೆ ದುರಂಕಾರದಲ್ಲಿ.
ಅಯ್ಯೋ ನಡಿಯೋ ಮುಂಡೆ ನಡಿ, ಇದ್ದಾಗ್ಲಾರೆ ಬದುಕಿದ್ದಾಗ್ಲಾರೆ ಸೊಸೆ ಕೊಟ್ಟು ಹೊಂದಾಣಿಕೆ ಮಾಡ್ಕೊಂಡಿರ್ನಿಲ್ಲ ನೀನು. ಈ ಸತ್ತ ಮೇಲೂ ಬಿಡ್ತಿಲ್ಲ ಜಗಳಾಡದ. ನಡಿಯೋ ಮುಂಡೆ, ಎದ್ ನಡಿ ನೀನು.
ನೀನು ಮುಚ್ಕೊಂಡು ಕುತ್ಕಲ್ಲ, ನೀನು ಸರಿಯಾಗಿರೋ ಎಲ್ಲ ಸರಿಯಾಗಿರೋದು ಕತೆ. ಸೊಸೆ ಸೊಸೆ ಅಂತ ಸತ್ ಮೇಲೂ ಪರವಿಸ್ಕೊ ಹೋಯ್ತಿಯಲ್ಲ ನೀನು.
ದೇವಾ ನಡಿ ನಡಿ, ಎದ್ದೋಗದ ಈಗ. ಏ ನೀವೇ ಸರಿ ಹೆಂಗೆ ಹೆಂಗ್ಸ್ರು.
ಏನು ನಾಲ್ಕು ಮಾತು ಕೇಳ್ಬೇಕಾಗ ಕೇಳ್ತೀನಿ, ಸುಮ್ ಕುತ್ಕೋ ನೀನು ಯಾಕಿಂಗ್ ಗಾಡಿ.
ಏನು ಕೇಳ್ಬೇಕು ನೀನು?
ಆ ನನ್ನ ಮಗನ್ಗೆ ಯಾಕೆ ಕಾಟ ಕೊಡ್ತಿದ್ದಾಳೆ ಇವಳು? ಆ ಯಾಕೆ ಕಾಟಕ್ಕೂ ಏನು ಕಮ್ಮಿ ಆಗಿರೋದು? ಆಸ್ತಿ ಬದುಕಟ ನಾವು ಬರ್ಕೊಂಡಿವ, ನಾವು ಚೆನ್ನಾಗಿರ್ಬೇಕು. ನನ್ನ ಮಗನ ಬೆನ್ನುಜ್ಜಿ ನೀರು ಉಯ್ತಿದ್ದಾಳ ಕೇಳು. ಓ ನಿನ್ನ ಮಗ ಕಲ್ತವನಲ್ಲ ಒಳ್ಳೆ ಬುದ್ಧಿ, ಅವ್ನಿಗೆ ಬೆನ್ನುಜ್ಜಿ ನೀರು ಊದಿ ಎಣೆ ಸೌರಿ ನೀರು ಉಯ್ತಿರ್ಕ ತೋಂಗ್ನೆ ಎದ್ದಿ. ಜಾಸ್ತಿ ಮಾತಾಡಬೇಡ ನೀನು. ಏನ ಸರಿಯಾಗಿ ಇಳಿಸ್ತೀನಿ ನಿನ್ಗೀಗ, ಹೆಂಗ್ ಇಳಿಸ್ತೀನಿ ಗೊತ್ತಿಲ್ಲ ನಿನಗೆ.
ಲೇ ಎದ್ ನಡಿಲೆ ಮರಗಿದ್ದೆ ತಗೆ. ಏ ಹೋಗಿ ಎದ್ದಿ ಒಳಕ್ಕೆ ಮನೆಗೆ ಹೋಗು.
ಇಲ್ಲ ಕಣ್ಮ, ನನ್ನ ಮನೆ ಕಡೆ ಕಣ್ಮವ. ನನಗೆ ಎಷ್ಟು ಅವಮಾನ ಮಾಡೋರು ಗೊತ್ತಾ ನಿಮ್ಮ ಮಗ? ತಾಲಿ ಕಿತ್ಕೊಂಡು ಹೋಗ್ಬಿಟ್ಟು ಇವತ್ತು ಊರೊಳಗೆಲ್ಲ ಹಾಡ್ಕತ್ತ ಕುಂತವ್ರೆ. ನಿಂಗಮ್ಮನ ತಾಲಿ ಕಿತ್ಕೊಂಡು ಹೋದಂತೆ, ತಾಲಿ ಕಿತ್ಕೊಂಡು ಹೋದಂತೆ ಗಂಡ ಅಂತ ಹಂಗ ಅನ್ಸ್ಕೊಂಡು ನಾನು ಹೋಗ್ಬೇಕಾ? ನಾನು ಹೋಯ್ಕಿಲ್ಲ, ನಾನು ಇಲ್ಲೇ ಇರ್ತೀನಿ, ನನ್ಗೇನು ಹೆದರಿಕೆ ಇಲ್ಲ. ನೀನು ಉಟ್ರಾಬಾಜಿ ನೀನು ಹೆದರ್ಕೊಂಡಿಯವ?
ಹೇಳ ಮತ್ತೆ ನಳ್ಳೆ ಹೋಗದ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.